ಅಂತ ಆಥರ್ ಇದ್ದೀನಿ, mind coach, productivity specialist and memory trainer. ನಾನು ನನ್ನ ಇನ್ಸ್ಟಿಟ್ಯೂಟ್ನ ಒಂದು ನೆಕ್ಸ್ಟ್ ಲೆವೆಲಿಗೆ ತೊಗೊಂಡೋಗ್ಬೇಕಂತ ವೇಣು ಸಿವಿ ಲೀಡರ್ಶಿಪ್ ನೆಕ್ಸಸ್ ಅಂತ ಒಂದು ಫರ್ಮ್ ಕ್ರಿಯೇಟ್ ಮಾಡಿದ್ದೀನಿ. ಸೊ ಇವತ್ತು ನಾನು ಬೆಳಗ್ಗೆ ಈ ಪ್ರಯುಕ್ತ ಒಂದು ಪೂಜೆ ಇಟ್ಕೊಂಡಿದ್ದೆ, ಆಫೀಸ್ ಪೂಜೆ. ಒಂದು ಇದನ್ನ ಒಂದು ಮೈಲ್ಸ್ಟೋನ್ ಅಂತ ಕ್ರಿಯೇಟ್ ಮಾಡಬೇಕಂತ ಒಂದು 11 ಜನ ವುಮೆನ್ ವಿಷನರೀಸ್ ಏನು ಅಚೀವರ್ಸ್ ಇದ್ದಾರೆ, ಅವ್ರನ್ನ ಐಡೆಂಟಿಫೈ ಮಾಡಿ ಒಂದು ಸನ್ಮಾನ ಮಾಡಬೇಕಂತ ಡಿಸೈಡ್ ಮಾಡ್ಕೊಂಡು ಇವತ್ತು 8ನೇ ತಾರೀಕು ವುಮೆನ್ಸ್ ಡೇ ಇತ್ತಲ್ಲ, ಅದರ ಪ್ರಯುಕ್ತ 10ನೇ ತಾರೀಕು ಇವತ್ತು ನಾವೆಲ್ಲರಿಗೂ ವುಮೆನ್ ಅಚೀವರ್ಸ್ಗೆ ಅವಾರ್ಡ್ ಮಾಡಿದ್ದೀವಿ. ಇದು ಒಂದು ನಮ್ಮ ಗುರ್ತಿಸ್ಕೊಳಕ್ಕೆ, ನಮ್ಮ ಇನ್ಸ್ಟಿಟ್ಯೂಟ್ ಏನಿದೆ ವೇಣು ಸಿವಿ ಲೀಡರ್ಶಿಪ್ ನೆಕ್ಸಸ್ ಅನ್ನೋದು ಒಂದು ಗುರ್ತಿಸ್ಕೊಬೇಕು, ನಮ್ಮ ಇದು ಎಲ್ಲರಿಗೂ ತಿಳಿಬೇಕು. ಯಾಕೆಂದರೆ ನಾನು ಒಂದು ಪ್ಯಾಷನ್ನಿಂದ, ಒಂದು ಪರ್ಪಸ್ಸಿಂದ ಹೋಗ್ತಾ ಇದ್ದೀನಿ, ಒಂದು ಟೀಮ್ ಡೆವಲಪ್ ಮಾಡಿದ್ದೀನಿ. ಯಾಕೆಂದರೆ ನಾನು ಈ ಫೀಲ್ಡಿಗೆ ಬರೋಕ್ಕೆ ಕಾರಣ ಒಂದು ರಿಗ್ರೆಟ್ ಇತ್ತು, ನಾನು ಫೇಲ್ಯೂರ್ ಕಂಡಿದ್ದೆ, ಇಲ್ಲ ನನಗೆ ಒಂದು ಪ್ರಮೋಷನ್ ಮಿಸ್ ಆಗಿತ್ತು. ಯಾಕೆಂದರೆ because of lack of communication, confidence ಅಂತ. ಇವಾಗ ಏನಾಗ್ತಿದೆ ಅಂದರೆ ನಮ್ಮ ಕರ್ನಾಟಕದಲ್ಲಿರುವ ಮಕ್ಕಳುಗಳು ಏನು ಸ್ಟೂಡೆಂಟ್ಸ್ಗಳಿದ್ದಾರೆ, ಅವರು ಎಲ್ಲ ಚೆನ್ನಾಗಿರ್ತದೆ, ಟ್ಯಾಲೆಂಟ್ ಇರ್ತಾರೆ, ಎಲ್ಲೋ ಒಂದು ಕಮ್ಯುನಿಕೇಷನ್ ಅನ್ನೋದು ಒಂದು ಗ್ಯಾಪ್ ಇರ್ತದೆ. ಒಂದು ವೇದಿಕೆ ಮೇಲೆ ಮಾತಾಡೋದೇ ಆಗಲಿ, ಒಬ್ಬ ಸೀನಿಯರ್ ಆಫೀಸರ್ಸ್ ಆಗಲಿ, ಒಂದು ಕ್ಲೈಂಟ್ಗಳ ಜೊತೆ ಮಾತಾಡೋದ್ರಲ್ಲಾಗಲಿ ಎಲ್ಲೋ ಒಂದು ನರ್ವಸ್ ಇರುತ್ತೆ, ಹಿಂದೆ ಉಳ್ಕೊಂಡ್ಬಿಡ್ತಾರೆ. ಈ ಇದರಲ್ಲಿ ನಾರ್ತ್ ಇಂಡಿಯನ್ಸ್ ಇರ್ಬೋದು, ಅವ್ರುಗಳು ಒಳ್ಳೆ ಪೊಸಿಷನ್ಗಳು ತೊಗೊತಾರೆ, ಮ್ಯಾನೇಜರ್ಗಳು ಆಗ್ಬಿಡ್ತಾರೆ. ನಾವು ಎಷ್ಟೇ ಟ್ಯಾಲೆಂಟ್ ಇದ್ರೂ ಅವ್ರ ಹತ್ರ ಒಂದು ಸಬಾರ್ಡಿನೇಟ್ ಆಗಿ ಇಲ್ಲ ಒಂದು ಟೀಮ್ ಮೆಂಬರ್ ಆಗಿ ಕೆಲಸ ಮಾಡ್ತಾ ಇರ್ತೀವಿ. ಇದು ಎಲ್ಲೋ ಒಂದು ನನಗೆ ನೋವು, ಇದು ನಾನು ಅನುಭವಿಸಿದ್ದೀನಿ. ಈ ಥರ ನಾನೊಂದು ಕೆಲವೊಂದು ಆಪರ್ಚುನಿಟಿಗಳು ಮಿಸ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ನನ್ನ ಕೆರಿಯರ್ ಲೈಫಲ್ಲಿ ನಾನು ಭಾಳ ನನಗಿಂತ ನನ್ನ ದೊಡ್ಡ ಟೀಮ್ ಇತ್ತು ಬೇರೆ ಸೀನಿಯರ್ ಮ್ಯಾನೇಜರ್ಸ್ಗಿಂತ, ಬಟ್ ಎಲ್ಲೋ ನನಗೆ ಕರೇಜ್ ಇರಲಿಲ್ಲ, ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸಿಂದ ನಾನು ಇದನ್ನೆಲ್ಲ ಮಿಸ್ ಮಾಡ್ಕೊಂಡಿದ್ದೀನಿ. ಅದನ್ನು ನಾನು ಒಂದು ಸೊಸೈಟಿಗೆ ನಾನು ಕೊಡಬೇಕಂತ ನಂದು ಎರಡು ಟ್ಯಾಗ್ಲೈನ್ ಇಟ್ಕೊಂಡು ಹೋಗ್ತಾ ಇದ್ದೀನಿ. ಒಂದು ಮೇಕ್ ಪೀಪಲ್ ಥಿಂಕ್. ನಾನು ಟ್ರಾನ್ಸ್ಫಾರ್ಮ್ ಮಾಡಿಬಿಡ್ತೀನಿ ಅಂತ ಹೇಳಲ್ಲ, but I want to say I want to make people think. ಎರಡನೇ ಟ್ಯಾಗ್ಲೈನ್ ನಂದೇನಿದೆ ಅಂದರೆ ಎಂಪವರ್ your mind ಅಂತ. ಅವ್ರನ್ನ ಮೈಂಡ್ನ ನಾನು ಎಂಪವರ್ ಮಾಡಬೇಕು. ಈ ಎರಡು ಲೈನ್ ಇಟ್ಕೊಂಡು ನಾನು ನನ್ನ ಇನ್ಸ್ಟಿಟ್ಯೂಷನ್ನ ಓಪನ್ ಮಾಡಿದ್ದೀನಿ. Thanks. ಏನೋ ಒಂದು ಅಚೀವ್ ಮಾಡ್ತಿದ್ದೀನಿ, ನಿಮ್ಮೆಲ್ಲ ಸಪೋರ್ಟ್ ಬೇಕು ನನಗೆ. ನಾನು ದೊಡ್ಡ ಮಟ್ಟಿಗೆ ಬೆಳಿಬೇಕು ಅಂತ, ಮತ್ತು ನಾನು ಒಂದು ಸರ್ವಿಸ್ ಸೊಸೈಟಿಗೆ ಒಂದು ಸರ್ವಿಸ್ ಕೊಡಬೇಕು ಅಂತ ನಾನು ಆಲ್ ಓವರ್ ಕರ್ನಾಟಕ ಎಲ್ಲ ಟ್ರಾವೆಲ್ ಮಾಡ್ತಾಯಿದ್ದೀನಿ. ಗೌರ್ಮೆಂಟ್ ಸ್ಕೂಲ್ ಇರ್ಬೋದು, NGO school ಇರ್ಬೋದು, ಅಲ್ಲೂ ಫ್ರೀ ಸೆಷನ್ಗಳೆಲ್ಲ ಕೊಡ್ತಾ ಇದ್ದೀನಿ. ಈ ರೀತಿ ಒಂದು ಏನೋ ಒಂದು ಗುರಿ, ಒಂದು ಏನೋ ಸಾಧನೆ ಮಾಡಬೇಕಂತ ಹೊರಡ್ತಾ ಇದ್ದೀನಿ. ನಿಮ್ಮೆಲ್ಲ ಸಪೋರ್ಟ್ ಬೇಕಂತೇಳಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ತಮ್ಮ ಹೆಸರು?
ನಾನು ವೇಣು ಸಿವಿ ಅಂತ, author, mind coach, productivity specialist and certified memory trainer.
Thank you, sir.
Thanks.